Welcome back. Suttur ಮಠಕ್ಕೆ ಡಾಲಿ, ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನ ಕ್ಯೂಟ್ ಕಪಲ್ ನೀಡಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತೆ ಡಾಕ್ಟರ್ ಧನ್ಯತಾ. ನಂದಿ ಧ್ವಜ ಹೊತ್ತು ಕುಣಿದ ಡಾಲಿ ಧನಂಜಯ್. ನೋಡಿ, ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅದರ ಲಗ್ನ ಪತ್ರಿಕೆಯನ್ನ ನೀಡಿದ್ದಾರೆ ಶ್ರೀಗಳಿಗೆ, ಸುತ್ತೂರು ಮಠದ ಶ್ರೀಗಳಿಗೆ ನೀಡಿದ್ದಾರೆ. ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಹೀಗಾಗಿ ಸುತ್ತೂರು ಮಠದ ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ. ಜೊತೆಯಾಗಿ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡಿ ಆಶೀರ್ವಾದವನ್ನು ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತು ಭಾವಿ ಪತ್ನಿ ಡಾಕ್ಟರ್ ಧನ್ಯತಾ. ಶ್ರೀಗಳ ಆಶೀರ್ವಾದವನ್ನು ಪಡಿತಾ ಇರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಲ್ಲ. daali dhananjaya ಮತ್ತು ಡಾಕ್ಟರ್ ಧನ್ಯತಾ ಇಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಇಬ್ಬರು ಕೂಡ ಮದುವೆ ಆಗ್ತಾ ಇದ್ದಾರೆ. ಹೀಗಾಗಿ ಡಾಲಿ ಧನಂಜಯ್ ಇವತ್ತು ಸುತ್ತೂರು ಮಠಕ್ಕೆ ಬಂದಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನು ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇಬ್ಬರು ಕೂಡ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಜೊತೆಯಾಗಿ ಲಗ್ನ ಪತ್ರಿಕೆಯನ್ನು ಶ್ರೀಗಳಿಗೆ ನೀಡಿ ಶ್ರೀಗಳಿಂದ ಯಾವುದೇ ವಿಘ್ನ ಆಗದ ರೀತಿಯಲ್ಲಿ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ. ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಜೊತೆಯಾಗಿ ಬಂದಿದ್ದಾರೆ, ಜೋಡಿ ಮೇಲೆ ಬಂದಿದ್ದಾರೆ ಸುತ್ತೂರು ಮಠಕ್ಕೆ. Welcome back. Suttur ಮಠಕ್ಕೆ ಡಾಲಿ, ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನ ಕ್ಯೂಟ್ ಕಪಲ್ ನೀಡಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತೆ ಡಾಕ್ಟರ್ ಧನ್ಯತಾ. ನಂದಿ ಧ್ವಜ ಹೊತ್ತು ಕುಣಿದ ಡಾಲಿ ಧನಂಜಯ್. ನೋಡಿ, ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅದರ ಲಗ್ನ ಪತ್ರಿಕೆಯನ್ನ ನೀಡಿದ್ದಾರೆ ಶ್ರೀಗಳಿಗೆ, ಸುತ್ತೂರು ಮಠದ ಶ್ರೀಗಳಿಗೆ ನೀಡಿದ್ದಾರೆ. ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಹೀಗಾಗಿ ಸುತ್ತೂರು ಮಠದ ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ. ಜೊತೆಯಾಗಿ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡಿ ಆಶೀರ್ವಾದವನ್ನು ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತು ಭಾವಿ ಪತ್ನಿ ಡಾಕ್ಟರ್ ಧನ್ಯತಾ.
ಶ್ರೀಗಳ ಆಶೀರ್ವಾದವನ್ನ ಪಡಿತಾ ಇರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಲ್ಲ. daali dhananjay ಮತ್ತು ಡಾಕ್ಟರ್ ಧನ್ಯತಾ ಇಬ್ರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ, ಇಬ್ರು ಕೂಡ ಮದುವೆ ಆಗ್ತಾ ಇದ್ದಾರೆ. ಹೀಗಾಗಿ ಡಾಲಿ ಧನಂಜಯ್ ಇವತ್ತು ಸುತ್ತೂರು ಮಠಕ್ಕೆ ಬಂದಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನ ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇಬ್ಬರು ಕೂಡ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಜೊತೆಯಾಗಿ ಲಗ್ನ ಪತ್ರಿಕೆಯನ್ನು ಶ್ರೀಗಳಿಗೆ ನೀಡಿ ಶ್ರೀಗಳಿಂದ ಯಾವುದೇ ವಿಘ್ನ ಆಗದ ರೀತಿಯಲ್ಲಿ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ. ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಜೊತೆಯಾಗಿ ಬಂದಿದ್ದಾರೆ, ಜೋಡಿ ಮೇಲೆ ಬಂದಿದ್ದಾರೆ ಸುತ್ತೂರು ಮಠಕ್ಕೆ. Welcome back. Suttur ಮಠಕ್ಕೆ ಡಾಲಿ, ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನ ಕ್ಯೂಟ್ ಕಪಲ್ ನೀಡಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತೆ ಡಾಕ್ಟರ್ ಧನ್ಯತಾ. ನಂದಿ ಧ್ವಜ ಹೊತ್ತು ಕುಣಿದ ಡಾಲಿ ಧನಂಜಯ್. ನೋಡಿ, ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಇವರಿಬ್ರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅದರ ಲಗ್ನ ಪತ್ರಿಕೆಯನ್ನ ನೀಡಿದ್ದಾರೆ ಶ್ರೀಗಳಿಗೆ, ಸುತ್ತೂರು ಮಠದ ಶ್ರೀಗಳಿಗೆ ನೀಡಿದ್ದಾರೆ. ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇವರಿಬ್ರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಹೀಗಾಗಿ ಸುತ್ತೂರು ಮಠದ ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ. ಜೊತೆಯಾಗಿ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡಿ ಆಶೀರ್ವಾದವನ್ನು ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತು ಭಾವಿ ಪತ್ನಿ ಡಾಕ್ಟರ್ ಧನ್ಯತಾ. ಶ್ರೀಗಳ ಆಶೀರ್ವಾದವನ್ನು ಪಡಿತಾ ಇರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಲ್ಲ. daali dhananjay ಮತ್ತು ಡಾಕ್ಟರ್ ಧನ್ಯತಾ ಇಬ್ರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ, ಇಬ್ರು ಕೂಡ ಮದುವೆ ಆಗ್ತಾ ಇದ್ದಾರೆ. ಹೀಗಾಗಿ ಡಾಲಿ ಧನಂಜಯ್ ಇವತ್ತು ಸುತ್ತೂರು ಮಠಕ್ಕೆ ಬಂದಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನು ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇಬ್ಬರು ಕೂಡ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಜೊತೆಯಾಗಿ ಲಗ್ನ ಪತ್ರಿಕೆಯನ್ನು ಶ್ರೀಗಳಿಗೆ ನೀಡಿ ಶ್ರೀಗಳಿಂದ ಯಾವುದೇ ವಿಘ್ನ ಆಗದ ರೀತಿಯಲ್ಲಿ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ. ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಜೊತೆಯಾಗಿ ಬಂದಿದ್ದಾರೆ, ಜೋಡಿ ಮೇಲೆ ಬಂದಿದ್ದಾರೆ ಸುತ್ತೂರು ಮಠಕ್ಕೆ.
Welcome back. Suttur ಮಠಕ್ಕೆ ಡಾಲಿ, ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನ ಕ್ಯೂಟ್ ಕಪಲ್ ನೀಡಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತೆ ಡಾಕ್ಟರ್ ಧನ್ಯತಾ. ನಂದಿ ಧ್ವಜ ಹೊತ್ತು ಕುಣಿದ ಡಾಲಿ ಧನಂಜಯ್. ನೋಡಿ, ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಭೇಟಿ ಕೊಟ್ಟಿದ್ದಾರೆ. ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅದರ ಲಗ್ನ ಪತ್ರಿಕೆಯನ್ನ ನೀಡಿದ್ದಾರೆ ಶ್ರೀಗಳಿಗೆ, ಸುತ್ತೂರು ಮಠದ ಶ್ರೀಗಳಿಗೆ ನೀಡಿದ್ದಾರೆ. ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಹೀಗಾಗಿ ಸುತ್ತೂರು ಮಠದ ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ. ಜೊತೆಯಾಗಿ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡಿ ಆಶೀರ್ವಾದವನ್ನು ಪಡೆದಿದ್ದಾರೆ ಡಾಲಿ ಧನಂಜಯ್ ಮತ್ತು ಭಾವಿ ಪತ್ನಿ ಡಾಕ್ಟರ್ ಧನ್ಯತಾ. ಶ್ರೀಗಳ ಆಶೀರ್ವಾದವನ್ನು ಪಡಿತಾ ಇರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಲ್ಲ. daali dhananjaya ಮತ್ತು ಡಾಕ್ಟರ್ ಧನ್ಯತಾ ಇಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಇಬ್ಬರು ಕೂಡ ಮದುವೆ ಆಗ್ತಾ ಇದ್ದಾರೆ. ಹೀಗಾಗಿ ಡಾಲಿ ಧನಂಜಯ್ ಇವತ್ತು ಸುತ್ತೂರು ಮಠಕ್ಕೆ ಬಂದಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನು ಪಡೆದು ಶ್ರೀಗಳಿಗೆ ಲಗ್ನ ಪತ್ರಿಕೆಯನ್ನು ನೀಡೋದಕ್ಕೆ ಸುತ್ತೂರು ಮಠಕ್ಕೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಇಬ್ಬರು ಕೂಡ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡೆದು ಜೊತೆಯಾಗಿ ಲಗ್ನ ಪತ್ರಿಕೆಯನ್ನು ಶ್ರೀಗಳಿಗೆ ನೀಡಿ ಶ್ರೀಗಳಿಂದ ಯಾವುದೇ ವಿಘ್ನ ಆಗದ ರೀತಿಯಲ್ಲಿ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ. ಜೊತೆಯಾಗಿ ಬಂದಿದ್ದಾರೆ, ಜೋಡಿ ಮೇಲೆ ಬಂದಿದ್ದಾರೆ ಸುತ್ತೂರು ಮಠಕ್ಕೆ.